ತಾಳಿಕೋಟೆ ತಾಲೂಕಿನ ಕಲಕೇರಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಗ್ರಾಮದ ಎಲ್ಲ ಮಹಿಳೆಯರು ಆಗಮಿಸಿ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಶಾಸಕ ರಾಜುಗೌಡ ಪಾಟೀಲ್ ಅವರು ಪೂರ್ವ ದಿನಗಳಲ್ಲಿ ಆಗಮಿಸಿ ದೇವಸ್ಥಾನದ ಕುರಿತು ಮಾತನಾಡಿದರು. ಗ್ರಾಮದ ಸುಮಂಗಲಿಯರು ಮಡಿ ಮೈಲಿಗೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಶಿವಾನಂದ ಸಜ್ಜನ್, ರಮೇಶ್ ಹೆಂಡಿ, ಅಶೋಕ್ ಜಂಬಿಗಿ, ಪ್ರಕಾಶ್ ಯರ್ನಾಳ್, ಹನುಮಂತ್ ವಡ್ಡರ್, ಶಿವರಾಜ್ ದೋರೆಗೋಳ್ ಪಾಲ್ಗೊಂಡಿದ್ದರು. ಮಾಂತೇಶ್ ಕಾಂಬ್ಳೆ.
ಕುಂತೆ ಗೌರಿ ಮಡಶೀರಿ ನನಗಿಲ್ಲ, ಮಡಶೀರಿ ನನಗಿಲ್ಲ. ಮಡಿವಾಳಿ ಕೊಟ್ಟಂತ ಮಡಿಶೀರಿ ಉಟಗೊಂಡು ಮಂಟಪ ಬಿಡುವುದಿಲ್ಲ. ಮೈನರತ ಕುಂತೆ ಗೌರಿ ಮಡಶೀರಿ ನನಗಿಲ್ಲ, ಮಡಶೀರಿ ನನಗಿಲ್ಲ. ಮಡಿವಾಳಿ ಕೊಟ್ಟಂತ ಮಡಿಶೀರಿ ಉಟಗೊಂಡು ಮಂಟಪ ಬಿಡುವುದಿಲ್ಲ. ಹಂಡೇವ ನೀರ ಕಾಸ ಹಡಿದವ ಗಿಂಡಿಲಿ ಬೆರಕೆ ಮಾಡ, ಹಡಿದವ ಗಿಂಡಿಲಿ ಬೆರಕೆ ಮಾಡ. ಆ ಊಟ ನೀರು ಮಗಳಿಗೆ ಛಾಯವಾದ ಒಂದು ತಾಯವ ರಸ ಬಿಡ. ಸಣ್ಣನ್ನ ಶಾವಿಗೆ ಬಸಿಯ ಅಡಿದವ ಚಿನ್ನಿ ಸಕ್ಕರೆಯ ಬಸಿಯ ಅಡಿದವ ಚಿನ್ನಿ ಸಕ್ಕರೆಯ ಇಡಿ. ಆ ಊಟ ಮಗಳಿಗೆ ಛಾಯವಾದಾಗೆಂದು ತಾಯವ ರಸ ಬಿಡ. ಸಣ್ಣಕ್ಕಿ ಬಾಣ ಬಸಿಯ ಅಡಿದವ ಎರ ತುಪ್ಪ ನಿಡದು ಬಾರ, ಅಡಿದವ ಎರ ತುಪ್ಪ ನಿಡದು ಬಾರ. ಈ ಊಟ ಮಗಳಿಗೆ ಛಾಯವಾದಾಗೆಂದು ತಾಯವ್ವ ರಸ ಬಿಡ. ಬಳೆಯಾರಣ್ಣನ ಕರಸ ಅಡಿದವ ಕೈಗೆ ಬಳೆಯ ನಿರಸ, ಅಡಿದವ ಕೈಗೆ ಬಳೆಯ ನಿರಸ. ಆ ಬಳಿ ಎನ್ನಿಗೆ ಛಾಯವಾದ ಒಂದು ತಾಯವ್ವ ರಸ ಬಿಡ. ಮಲ್ಲಿ ಹೂವಿನ ದಂಡಿ ಅಡಿದವ ಚಂದಾಗಿ ಕಟ್ಟಿಸಾರ, ಅಡಿದವ ಚಂದಾಗಿ ಕಟ್ಟಿಸ್ತಾರ. ಆ ಹೂವ ಮಗಳಿಗೆ ಛಾಯವಾದ ಒಂದು ತಾಯವ್ವ ರಸ ಬಿಡ, ತಾಯವ್ವ ರಸ ಬಿಡ. ಹಸರ ಪೈಟನ ಸೀರೆ ಅಡಿದವ ಚಂದಾಗಿ ಉಡುವೆ ನೋಡ, ಅಡಿದವ ಚಂದಾಗಿ ಉಡುವೆ ನೋಡ. ಆ ಸೀರೆ ಮಗಳಿಗೆ ಛಾಯವಾದ ಒಂದು ತಾಯವ್ವ ರಸ ಬಿಡ.
ಲಿಂಬಿ ಹಣ್ಣ ತಾರ ಹಡಿದವ್ವ ನೆಂಬಿಗುಳ್ಳವರ ಬಾರ, ಹಡಿದವ್ವ ನೆಂಬಿಗುಳ್ಳವರ ಬಾರ. ಆ ಲಿಂಬಿ ಹಣ್ಣವ ಮಗಳಿಗೆ ಉಡಿ ತುಂಬಿ ಕಾರ್ಯವ ನಡೆಸಿತಾರ. ಮಂಗಳಾರುತಿ ತಾರ ಹಡಿದವ್ವ ಆರುತಿ ಬೆಳಗಬಾರ, ಹಡಿದವ್ವ ಆರುತಿ ಬೆಳಗಬಾರ. ಆರುತಿ ಮಗಳಿಗೆ ಛಾಯವಾರ ತಾಯವ್ವ.
ಈ ಇನ್ನೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ.
ಸತ್ಯವಾದದ್ದೈತಿ. ಸತ್ಯವಾದದ್ದನ್ನ ಯಥಾರ್ಥವಾಗಿ ನಾವು ತಿಳ್ಕೋಬೇಕಾದ್ರೆ ಅದು ಆಧ್ಯಾತ್ಮದ ಮಾರ್ಗದಿಂದ ನಡೆದಾಗ, ಧರ್ಮ ಮಾರ್ಗದಾಗ ನಾವು ಸಾಗಿದಾಗ ಆ ಸತ್ಯದ ಅನುಭೂತಿ ನಮಗಾಗ್ತದೆ. ಇಂತಹ ಅಮೂಲ್ಯವಾದ ಜ್ಞಾನ ಬದುಕಿಗೆ ದೊರೆಯಬೇಕಾದರೆ ಗುರುವಿಲ್ಲದೆ ಅದು ಸಿಗೋದಿಲ್ಲ. ಬಹಳ ಕಠಿಣ ಅದ. ಕೇಳೋದಕ್ಕೆ ಮಾತಾಡೋದಕ್ಕೆ ಸರಳ ಅಂತ ಅನಿಸ್ತದ, ಅಷ್ಟು ಸರಳವಾದದ್ದಲ್ಲದು. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವ ಪಥವ ನಡಿಯೋಡೆ ಗುರುಪಥವೇ ಮೊದಲು. ನೀವು ದೇವಿ ಪುರಾಣರ ಹಚ್ಚರಿ, ಎಷ್ಟು ಶರಣರ ಪುರಾಣಗಳದಾವ ಅಷ್ಟು ಶರಣರ ಪುರಾಣಗಳನ್ನ ಹಚ್ಚರಿ, ಶಾಸ್ತ್ರಗಳನ್ನರ ಕೇಳ್ರಿ. ಏನು ಚರ್ಚೆಯನ್ನ, ಸತ್ಸಂಗವನ್ನ, ಚಿಂತನವನ್ನ, ಮಂಥನವನ್ನ ಮಾಡಿದರೂ ಕೂಡ ಕೊನೆಗೆ ಸಾರಾಂಶ ಬರೋದು ಜ್ಞಾನ. ಈ ಸುಜ್ಞಾನ ದೊರಿಬೇಕಾದ ಗುರು ಮುಖ್ಯ. ಎಲ್ಲ ಶರಣರ ಜೀವನದ ಬದುಕಿನ ಒಳಗೆ ನೀವು ಅವಲೋಕನವನ್ನು ಮಾಡಿದರೆ ಪ್ರತಿಯೊಬ್ಬರಿಗೂ ಕೂಡ ಅವರ ಸಾಧನೆಗೆ ಮೂಲ ಗುರು ಕಾರಣನಾಗ್ತಾನೆ.
ಧರ್ಮ, ಮತ, ಪಂಥ ಇವೆಲ್ಲಕ್ಕಿಂತಲೂ ಭಿನ್ನವಾದದ್ದು ಧರ್ಮ, ವಿಶಾಲವಾದಂಥದ್ದು, ವಿಶ್ವಾತ್ಮನ ವಿಶಾಲ ಮನೋಭಾವನೆಯನ್ನು ಹೊಂದಿರತಕ್ಕಂಥದ್ದು ಧರ್ಮ. ಧರ್ಮ ಅಂದ್ರೆ ಏನು? ಎಲ್ಲವನ್ನು ಧರಿಸುವಂಥದ್ದು, ಎಲ್ಲವನ್ನು ಪೋಷಿಸುವಂಥದ್ದು, ಎಲ್ಲರಲ್ಲಿ ನಡೆ, ನುಡಿ, ಆಚಾರ, ವಿಚಾರ, ಸಂಸ್ಕಾರ, ಸಂಸ್ಕೃತಿ, ಇದು ಯಾವ ಜಾತಿ, ಯಾವ ಧರ್ಮಕ್ಕೆ, ಯಾವುದೇ ಒಂದು ಮತಕ್ಕೆ ಸೀಮಿತ, ಎಲ್ಲರಿಗೂ ಬೇಕು. ನಡೆ, ನುಡಿ, ಆಚಾರ, ವಿಚಾರ ಎಲ್ಲವೂ ಸರಿಯಾಗಿ ಇರಬೇಕು ಅಂತ ತಿಳಿಸುವಂಥದ್ದು ಏನದಲ್ರಿ, ಅದು ಧರ್ಮ. ಇನ್ನು ಧರ್ಮ ಯಾರಿಗೆ ಬೇಕು, ಯಾಕೆ ಬೇಕು? ಇಲ್ಲಿ ನಾವು ನೋಡ್ತೀವಿ, ಪ್ರಾಣಿಗಳನ್ನು ನೋಡ್ತೀವಿ, ಪಂಚಭೂತಗಳನ್ನು ನೋಡ್ತೀವಿ, ಅವು ಎಂದೂ ತಮ್ಮ ಧರ್ಮವನ್ನು ಬಿಟ್ಟಿಲ್ಲ. ಪಂಚಭೂತಗಳಲ್ಲಿ ಬೆಂಕಿ, ಬೆಂಕಿ ಧರ್ಮ ಸುಡುವುದು, ಅದು ಯಾವಾಗಲೂ ಸುಡ್ತದೆ. ಎಂದರೆ ಸುಳ್ಳಾರ್ದು ಬಿಡ್ತದ್ರಿ? ಇಲ್ಲ. ಅದೇ ನೀರು ಆರಿಸುವ ಧರ್ಮ, ಆರಿಸ್ತದೆ. ಗಾಳಿ ಹಾರಿಸುವ ಧರ್ಮ. ಅದೇ ರೀತಿಯಲ್ಲಿ ಆನೆ ಶಾಕಾಹಾರಿ, ಅದಕ್ಕೆ ಕಲ್ಕೆರೆ ಫ್ರೆಶ್ ಮಟನ್ ತಂದು ತಿನ್ನ ತಿಂದು ಅಂದ್ರೆ ಅಂದ್ರೆ ತಿನ್ನಂಗಿಲ್ಲ. ತನ್ನ ಶಾಕಾಹಾರಿ ಧರ್ಮವನ್ನು ಎಂದೂ ಬಿಡಂಗಿಲ್ಲ. ಅದೇ ಹುಲಿ, ಚಿರತೆ ಅವುಗಳ ಮುಂದೆ ಇವತ್ತು ಕಲ್ಕೇರಿ ಮಾರ್ಕೆಟ್ನೊಳಗೆ ಶುದ್ಧ ಶಾಖ ಚಲೋ ಕಾಯಿಪಲ್ಯ ತಂದು ಇಪ್ಪತ್ತು ರೂಪಾಯಿ ಸೂಡು ತಿನ್ನೋದು ತಿಂತದ. ಹುಲಿ ಎಂದು ಹುಲ್ಲು ತಿನ್ನಂಗಿಲ್ಲ, ಸಿಂಹ ಎಂದು ಹುಲ್ಲು ತಿನ್ನಂಗಿಲ್ಲ. ಅಂದ್ರೆ ಅವ್ರು ಧರ್ಮ ಬಿಡಂಗಿಲ್ಲ. ಧರ್ಮದ ಹಾದಿಯಲ್ಲೆಲ್ಲ ಪ್ರಾಣಿಗಳು ನಡೀತವೆ, ಪಂಚಭೂತಗಳು ನಡೀತವೆ, ಪಶು ಪಕ್ಷಿಗಳು ನಡೀತವೆ, ಪ್ರಾಣಿಗಳು ನಡೀತವೆ. ಧರ್ಮ ಬೇಕಾಗಿದ್ದು ಯಾರಿಗೆ ಅಂದ್ರೆ ಮಾನವನೊಬ್ಬನಿಗೆ ಅಂತ. ಈ ರಾವಣನಿಗೆ ದಶತಲೆ ಇರಬಹುದು. ಧರ್ಮ ಗ್ರಂಥಗಳಲ್ಲಿ ಒಂದ್ ಕ- ಒಂದ್ ಕಡೆ ಬರ್ತದೆ, ಮ- ರಾವಣನಿಗೆ ದಶತಲೆ ಇದ್ರೆ ಮಾನವನಿಗೆ ಶತ ಚ- ಶತ ತಲೆಗಳು ಅಂತ. ಶತ ಅಂದ್ರೆ ನೂರು ತಲೆಗಳು. ಯಾಕಂದ್ರೆ ಈ ಮಾನವ ಯಾವಾಗ ಹಾವು ಅಂತಾನೆ ಗೊತ್ತಿಲ್ಲ, ಚಿರತೆ ಅಂತಾನೆ ಗೊತ್ತಿಲ್ಲ, ಸಿಂಹ ಅಂತಾನೆ ಗೊತ್ತಿಲ್ಲ, ಯಾವಾಗ ಏನಾಗ್ತಾನೆ ತಿಳಿದೇ ಇಲ್ಲ ಅಲ್ರಿ. ಆ ಒಂದು ಕಾರಣದಿಂದ ಈ ಧರ್ಮ ಅನ್ನುವಂಥದ್ದು ಹುಟ್ಟಿದ್ದು. ಧರ್ಮ ಯಾಕೆ ಬಂತು ಅಂದ್ರೆ ಮಾನವನಿಗಾಗಿ. ಉಳಿದ ಯಾವ ಪ್ರಾಣಿಗಳಿಗೂ ಬೇಕಾಗಿಲ್ಲ, ಯಾವ ಪಶುಗಳಿಗೂ ಬೇಕಾಗಿಲ್ಲ, ಯಾವ ಪಕ್ಷಿಗಳಿಗೂ ಬೇಕಾಗಿಲ್ಲ.